ಅಯ್ಯೋ, ಇವಳು ಮನೆ ಹಾಳಾಗೋಗ ಎಂತ ಕೆಲಸ ಮಾಡ್ತಾ ಕೂತವಳೆ. ಲೇ ಮಗ ಕಾವೇರಿ, ಅಯ್ಯೋ ಇವಳಿಗೆ ಏನ್ ರೋಗ ಬಂದಿರಲ್ಲವಾ ಭಗವಂತ. ಅಲ್ಲ, ಕಾವೇರಿಗೆ ಏನಾಗಿತ್ತು? ಅದಕ್ಕೆ ಬಂದಿಲ್ಲ, ನೀರೊಳಗೆ ಬಂದಿದ್ದಳು. ಕಾವೇರಿ, ಲೇ ಕಾವೇರಿ. ಅಯ್ಯೋ ಅವ್ವ, ಹುಡುಕ ಬಂದರೆ ಬೇಡ, ನಾನು ಉಳಿಸ್ಬೇಡಿ ಅವ್ವ, ನಾನು ಉಳಿಸ್ಬೇಡಿ ನೀವು. ನಾನು ಬದುಕಕ್ಕೆ ಹೋಗೇ ಇಲ್ಲ ಕತೆ, ನೀವು ನನ್ನ ಉಳ್ಸಕ್ಕೆ ಹೋಗ್ಬೇಡಿ ನೀವು. ಮಗ ಬರ್ತೀನಿ ತಾಳು, ಬರ್ತೀನಿ, ಹೆದರ್ಕೋಬೇಡ, ಇರು ಬರ್ತೀನಿ. ಅವ ಬರ್ಬೇಡ ಕಣವ ನನ್ನಿಂದ ನೀನು, ಇಲ್ಲ ಹಾಳಾದ್ರೆ ಬರ್ಬೇಡ ಅವ ನೀನು. ಸತ್ರೆ ಸಾಯ್ತೀನಿ ಅವ, ಬರ್ಬೇಡ ನೀನು. ಅವ ಬರ್ಬೇಡ ನೀನು. ಅವ ಕಾವೇರಿನ ಹೆಂಗಾರು ನೋಡ್ಕತ್ತಾರು, ನಾನು ಇಲ್ಲಿ ವೇಲ್ನೆಲ್ಲ ಕಟ್ತೀನಿ, ಅವ ನೋಡ್ಕತ್ತಾರಮ್ಮ ಕಾವೇರಿನ. ಕಾವೇರಿ ಹೊಸ ಹಿಂದಕ್ಕೆ ಬಾಯಿ ಚೊರ್ಕ್ ಬಾ ಕಾವೇರಿ, ನೀನ್ ದಮ್ಮಯ್ಯ ಕಣ್ ಕಾವೇರಿ, ಬಾಯಿ ತಿಡ್ಕೋ ಕಾವೇರಿ. ಆಗ ಸುಮ್ಮನೆ ಹೋಗಿ, ನಂಗೆ ಇಷ್ಟ ಇಲ್ಲ ಬದುಕಕ್ಕೆ, ನಿಮ್ಗೆ ಮೋಸ ಮಾಡ್ಬಿಟ್ಟೆ ನಾನು, ಬದುಕಕ್ಕಿಲ್ಲ, ನಾನು ಇಟ್ಕೊಳಕಿಲ್ಲ. ನೋಡಿ ಈಗ ನೀನು ಇಟ್ಕೊಂಡಿಲ್ಲ ಅಂದ್ರೆ ನಾವೇ ಯಾರು ಬಿಡ್ತೀವಿ ಈಗ ಕೆರೆಗೆ. ಹಿಡ್ಕೊಂಡು ಹಿಡ್ಕೊಳಕಿಲ್ಲ ಅಷ್ಟೇ ಈಗ ನೀನು. ಅವ್ವ ಸುಮ್ಮನಿರವ ನೀನು, ಅದೇ ಹಂಗ ಆಡ್ತಿದ್ದೀನಿ ನೀನು ಜೊತೆಗೆ. ಸುಮ್ಮನಿರವ, ಕೆರೆ ಒಳಗೆ ಬಿದ್ದವಳೆ ಕಣವ, ಸುಮ್ಮನಿರು. ಕಾವೇರಿ ಹಿಡ್ಕೊ ಹಿಡ್ಕೊ ಕಾವೇರಿ. ಆಕ ಎಟ್ಗಿಸ್ತಾ ಇಲ್ಲ ಕನಕ, ಬೀಗಾಗಿ ಹಿಡ್ಕೊ ಕಾವೇರಿ. ಅವ್ವ ನಾನು ಹಿಡ್ಕೊ ನೀನು. ಮಗ ಅದೆಲ್ಲ ಬೇಡ ಇರು, ನಾನು ಇಳಿತೀನಿ ಕೆರೆಗೆ. ಅವಾಗ ತಲಗಿನ ಕೆಟ್ಟೋಗಿದ್ದದಲ್ಲಿ ಇಳಿಯಕ್ಕಾದದ ಕಾವೇರಿ? ಬೋರಿ ಕಾವೇರಿ, ನೀ ಕಾಲ್ ಕಟ್ಕೊತೀನಿ ಕಾವೇರಿ, ನೀನ್ ದಮ್ಮಯ್ಯ ಕಣ್ ಕಾವೇರಿ, ಅದೇ ಕಂಗ ಆಡ್ತಿದ್ದೀನಿ ನೀನು. ಬೈಲಿ ನೀನು ಮಗ, ಬೈಲಿ, ನಾನು ಹಿಡ್ಕೊ ಎಳಿತೀನಿ ಬೈಲಿ. ಅವ್ವ ಬೇಡಕತ್ತೀನಿ, ನಾನು ಹಿಡ್ಕೊಳ್ಳಿ ಕಾವೇರಿ, ಬೀಗಾಗಿ ಹಿಡ್ಕೊ, ನಾವ್ ಎಳ್ಕತ್ತೀವಿ. ಸರಿ ಅಕ್ಕ. ಕಾವೇರಿ ಹುಷಾರು ಹುಷಾರು, ಬಿಗಿಯಾಗಿ ಹಿಡ್ಕೊ, ಆಮೇಲೆ ಬಿಚ್ಕಿಚ್ಚೋಗ್ಬಿಟ್ಟದು, ಹುಷಾರಾಗ್ ಬಾ. ಅಲ್ಲ ಎಂತ ಕೆಲಸ ಮಾಡ್ಕೊಬಿಟ್ಟಿದ್ದೀನಿ ನೀನು. ಅಲ್ಲ ಕಣ್ ಕಾವೇರಿ, ಏನಾಗಿತ್ತು ನಿನ್ಗೆ? ಏನ್ ರೋಗ ಬಂದಿತ್ತು ಅದಕ್ಕೆ ಹಿಂಗ್ ಮಾಡ್ಕೊ ಕೂತಿದ್ದೀನಿ ನೀನು? ಬಿಗಿಯಾಗಿ ಹಿಡ್ಕೊ, ಬಿಗಿಯಾಗಿ ಹಿಡ್ಕೊ. ಸರಿ ಮಗ, ಸೀತಾ ಎಳೆಯವ, ಜೋರಾಗಿ ಎಳಿ. ಕಾವೇರಿ ಬಿಗಿಯಾಗಿ ಹಿಡ್ಕೊಂಡಿದೀಯಾ? ಇವಾಗ ಹಿಡ್ಕೊಂಡಿವ್ನಿ. ಮಗ ಹೊಸಿ ಹೇಳಿ ಇದ್ದಾಡು ಕೇಳಿ ಹೊಸಿಗೆ. ಅವ್ವ ಅದಕ್ಕೆ ಕಣ್ಣು ಮುಚ್ಕೊಬಿಟ್ಲು. ಏನೋ ಈಗೆಲ್ಲ ಹೆದರ್ಕೊಬೇಡ, ನೀರು ಕುಡಿದು ಬಿಟ್ಟೊಳೆ ಕತೆ. ಅದಕ್ಕೆ ಎಳಿ ಎಳಿ ತಗಿ. ಕಾವೇರಿ ಕಾವೇರಿ, ಮಗ ಮಗ, ಅಯ್ಯೋ ಅದಕ್ಕೆ ಹಿಂಗಾಗಿದ್ದದವ್ವ. ಅಲ್ಲ ಈ ಮುಂಡೆ ಯಾಕೆ ಮಾಡ್ಕೊಳಕ್ ಹೋದ್ಲು? ಕಾವೇರಿ ಕಾವೇರಿ ಕಾವೇರಿ, ಅವ್ವ ಅವ್ವ, ಮಕ್ಕ ಅಲ್ಲಾಡ್ಸವ ಮಕ್ಕನ, ಮಕ್ಕ ಕೊಡಿ ನೀರ್ ಹಾಕನ. ಅಯ್ಯೋ ಕಾವೇರಿ ಕಾವೇರಿ ಕಾವೇರಿ, ಹೊಸ ಹೊಟ್ಟೆ ಅಮ್ಕವ. ಕಾವೇರಿ ಮಗ, ಕಾವೇರಿ ಎದಳವ ಅವ್ವ ಕಾವೇರಿ. ಅಲ್ಲ ಮುಂಡೆ ಹೆಣ್ಣು ಯಾಕೆ ಹಿಂಗ್ ಮಾಡ್ಕೊಳಕ್ ಹೊಂಟೋಯ್ತು? ಜೀವನನೇ ಜೀವನೇ ಬರಿ ತಕೊಳಕ್ ಹೊಂಟೋಗೋದಲ್ಲ, ಯಾರು ಏನಂದ್ರು ಇವಳಿಗೆ ಅದಕ್ಕೆ ಹಿಂಗಾಯ್ತು? ಕಾವೇರಿ ಮಗ, ಕಾವೇರಿ ಎದಳವ ಲೇ ಕಾವೇರಿ, ಅವ್ವ ನನವ್ವ ನಿಂದ ಅಮ್ಮ ಎದಳವ, ಯಾಕಿಂತ ಕೆಲಸ ಮಾಡ್ಕೊಳಕ್ ಹೊಂಟೋದೆ? ನಾವು ಬರೋದು ಒಂದ್ ಗಳಿಗೆ ಹೆಚ್ಚು ಕಡಿಮೆ ಆಗಿದ್ರುವೆ ನಿನ್ ಜೀವ ಇರ್ತಿದ್ದಿಲ್ವಲ್ಲವ್ವ ತಾಯಿ. ಕಾವೇರಿ ಕಾವೇರಿ.
ಅಲ್ಲ ಕಣ್ ಕಾವೇರಿ, ನಿಂಗೇನು ಬುದ್ಧಿ ಇದ್ದದ? ಅದಕ್ಕೆ ಹಿಂಗೆ ಮಾಡ್ಕೊಳಕ್ ಹೋದೆ, ಏನಾಯ್ತು? ಯಾತಕ್ಕೆ ಹಿಂಗೆ ಮಾಡ್ಕೊಳಕ್ ಹೋದೆ? ನಿಂಗೇನು ತಲೆಗಿಲೆ ಕೆಟ್ಟೋಗಿದ್ದದ? ಏನಾಯ್ತು ಕಾವೇರಿ? ನಾವೇನೇನೋ ಅನ್ಕೊ ಬಂದ್ರೆ ನೀನು ನೋಡಲಿ ನೀರೊಳಗೆ ಬಿದ್ದಿದೆಯಲ್ಲ. ಎಬ್ನೋ ಬರೋದು ಒಂದ್ಗಳಿಗೆ ಹೆಚ್ಚು ಕಡಿಮೆ ಆಗಿದ್ರೆ ನೀನು ಪ್ರಾಣ ಉಳಿತಿತ್ತ? ಅದಕ್ಕೆ ಹಂಗೆ ಆಡ್ತಾ ಕಾವೇರಿ ನೀನು? ನಿಂಗೆ ತಲೆಗಿಲೆ ಕೆಟ್ಟೋಗಿದ್ದದ? ಏನಾಯ್ತು? ಒಂದು ಹೇಳಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ. ನಾನೇನೋ ಅನ್ಕೊಂಡಿದ್ದೆ, ನೀನು ನೋಡ್ರಿ ಹಿಂಗೆ ಸಾಯಕ್ಕೆ ಬಂದಿದ್ದಿಲ್ಲ. ನಿನ್ಗೆ ಗೊತ್ತಾಯ್ತಿಲ್ವಾ? ನಿನ್ ಬುದ್ಧಿ ಇದ್ದದ? ಬುದ್ಧಿ ತಲೆಗೆಲ್ಲ ಕೆಟ್ಟೋಗಿದ್ದದ ನಿನ್ಗೆ ಅಂತ? ಏನಾಯ್ತು ಏನಾಯ್ತು ಕಾವೇರಿ? ಅದಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಹೊಟ್ಟೆ ಉರ್ಸ್ಕೊಂಡು ಒಂದು ನಂದುವೆ ಅದಕ್ಕೆ ಹಿಂಗೆ ಹೊಟ್ಟೆ ಉಸ್ ಮೊಟ್ಟೆ ಕಟ್ತಾ ಇದ್ದೀನಿ ನನ್ನ. ಏನ್ ಗೊತ್ತಾಯ್ತಿಲ್ವಾ ನಿನ್ಗೊಂಚೂರಾರುವೆ? ಅಕ್ಕ, ನನಗೆ ಸೆನ್ಸ್ಬಿಡಕ್ಕ, ದೊಡ್ಡ ತಪ್ಪು ಮಾಡ್ಕೊಂಬಿಟ್ಟೆ, ಮಣ್ಣು ತಿನ್ನೋ ಕೆಲಸ ಮಾಡ್ಕೊಂಬಿಟ್ಟೆ. ನೀವಿಲ್ಲ ಅಂದಿದ್ರೆ ನಿಜಾಗ್ಲೂ ನನಗೆ ಇರ್ತಿದ್ದಿಲ್ಲ. ಅವ್ವ, ನನಗೆ ಕ್ಷಮಿಸ್ಬಿಡವ್ವ. ನಿಮ್ಮ ಜೊತೆ ಮಾತಾಡೋಕ್ಕೂ ನಂಗೆ ಯೋಗ್ಯತೆ ಇಲ್ಲ ಕಣವ್ವ. ದೊಡ್ಡ ಪಾಪೆ ಮುಂಡೆ ನಾನು. ನಾನು ನಿಮಗೆಲ್ಲ ಮೋಸ ಮಾಡಿಬಿಟ್ಟೆ. ಅಲ್ಲ, ಸುಮ್ಮನೆ ನಾನು ಯಾತಕ್ಕೆ ಹಂಗೆ ಬದುಕಿಸಿದ್ರಿ ಪಾಪಿನ? ನಿಮಗೆಲ್ಲ ಮೋಸ ಮಾಡಕ್ ಹೊಂಟಿದ್ದೆ ನಾನು. ನಾನು ಯಾಕೆ ಉಳ್ಸಿದ್ರಿ ಹೇಳಿಗ ನೀವು? ಅಕ್ಕ, ನಾನು ನಿನ್ನಂಗೆ ಮಗ್ಳಿಗೆ ಒಳ್ಳೆ ಮಗಳಾಗ್ಲಿಲ್ಲ ಕನಕ. ಅವ್ವನ್ಗೆ ಮನೆಗೊಬ್ಳು ಮಗಳಾಗ್ಲಿಲ್ಲ, ಒಳ್ಳೆ ಮಗಳಾಗ್ಲಿಲ್ಲ ಕನಕ. ಅಲ್ಲ, ನೀವೇನಕ್ಕೆ ಇಷ್ಟೊತ್ತಲ್ಲಿ ನನ್ನ ಅತಿ ಕುಡಿಕ ಬಂದಿದ್ದೀರಿ ನೀವು? ಸತ್ರ ಸಾಯಿಲೆ ಅಂತ ಬಿಡ್ಬೇಕು ತಾನೆ. ಈ ಪಾಪಿನ ಯಾತಿ ಕುಡಿಕ ಬಂದಿದ್ದೀರಿ ನೀವು ಅಂತ ನಾನು ಕೇಳ್ತಿರೋದು. ಹಂಗೆ ಎತ್ತಿ ಕಪಾಲಕ್ಕೆ ಬಾರಿಸ್ಬಿಡ್ತೀನಿ ನೋಡು, ಬಾರಿಸ್ಬಿಡ್ತವ. ಓ, ಏನ್ ಬಾರಿ ಕನ್ನಡದವ್ರ ಕೆಲಸ ಮಾಡವಳೆ. ಅಲ್ಲ, ಏನಾರು ಆಗಿರ್ಲಿ, ಅಲ್ಲ, ಏನು ನೀನ್ ನೀರೊಳಗೆ ಬೀಳಕ್ ಹೋದೆ ಅಂತ ನಾನು ಕೇಳ್ತಿರೋದು ನಿನ್ನ. ಏನ್ ತಲೆಗಿಲ್ಲ ಕೆಟ್ಟೋಗಿರುತ್ತೆ ತಲೆ? ಅಲ್ಲಿ ನೋಡಿದ್ರೆ ನನ್ನ ಮಗಳೆಲ್ಲ ಕಣ್ಣಲ್ಲ ಅಂತ ನಾವು ಬೀದಿ ಬೀದಿಯ ನಾಯಿ ಎಲ್ಲ ಹೆಂಗೆ ಅಲ್ಕ ಬಂದು 11 ಗಂಟೆಯಿಂದ ಇಲ್ಲಿ ಗಂಟವ. ಏನ್ ಕಾವೇರಿ ನಿನ್ ಕತೆ? ಯಾಕವ ಹಿಂಗ್ ಮಾಡ್ಕೊಂಡೆ ನೀನು? ಹೇಳು, ನಿನ್ಗೆ ಏನಾಯ್ತು? ಯಾರು ಏನಾರು ಅಂದ್ರ, ಏನಾರು ಬೋದ್ರ ಮಾಡಿದ್ರ ಏನಾಯ್ತು ಹೇಳು. ಅದು ಬಿಟ್ಬಿಡು, ನೀನು ಮನೇಲಿ ಕಷ್ಟ ಸುಖ ಏನು ಹೇಳ್ಕೊಂಡಿವಿಲ್ಲ ಮಾಡ್ಕೊಂಡಿವಿಲ್ಲ, ಬಂದ್ಬಿಟ್ಟು ನೀನು ಹಿಂಗೆ ಬೀದಿ ಅನಾಥ ಹೆಣವಾಗಿ ಹೊರಟಿದ್ದಿಲ್ಲ ನೀನು. ತು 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 ತು, ಎಂತ ಮಾತು! ಅಯ್ಯೋ ಕಾವೇರಿ ಕಾವೇರಿ. ಅಲ್ಲ, ಕಷ್ಟ ಆಗ್ಲಿ ಸುಖ ಆಗ್ಲಿ ಏನು ನನ್ನ ಮಕ್ಳು ಮಕ್ಳು ಅಂತ ಸಾಕಿವ್ನಿ, ಗಿಣಿ ಹೆಂಗೆ ಸಾಕಿವ್ನಿ ಕಣವ. ಬಾಡ್ತನ ಇರ್ಬೋದು ನಾನು, ಗೇದ್ರುವೆ ಕೂಲಿ ಕಂಬಳ ಮಾಡಿದ್ರುವೆ ಚೆನ್ನಾಗಿ ಸಾಕಿವ್ನಿ. ನನ್ನ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡೀವ್ನಿ. ಆಗ್ಲಿಂದ ಗಿಣಿ ಹೆಂಗೆ ಸಾಕ್ಬಿಟ್ಟು ನೀವು ಇಂಥ ಕೆಲಸ ಮಾಡ್ಕೊತಿದ್ದೀರಲ್ಲ, ಏನಾಯ್ತು ಕಾವೇರಿ? ನೀನು ಹಿಂಗೆ ಬಾಯಿ ಮುಚ್ಕೊ ಕೂತ್ಕೊಂಡ್ರೆ ನಮ್ಗೆ ಏನಾರು ಅರ್ಥ ಆದದ? ಯಾಕೆ ಹಿಂಗೆ ಬಾಯಿ ಮುಚ್ಕೊ ಕೂತಿದ್ದೀ? ಏನಾಯ್ತು ಕಾವೇರಿ? ಅಲ್ಲ, ಚೆನ್ನಾಗೇ ಇದ್ದಲ್ಲ ನಿನ್ನೆಯಿಂದ, ಏನಾಯ್ತು? ಅದಕ್ಕೆ ಹಿಂಗೆ ಬಂದೆ? ಮದುವೆ ಇಷ್ಟ ಇಲ್ಲ ಅನ್ಬಿಟ್ಟು ನೀನು ಒಳೆ ಬಿಡಕ್ ಬಂದಿದ್ದೀಯಾ? ಯಾಕೆ ಕಾವೇರಿ ಹಿಂಗೆ ಆಡ್ತಿದ್ದಿ ನೀನು? ಅವ್ವ, ತಪ್ಪಾಯ್ತು ಕಣವ್ವ. ನೀನು ಕಾಲಿಗೆ ಬಿದ್ಬಿಡ್ತೀನಿ ಕಣವ್ವ, ತಪ್ಪು ಮಾಡ್ಬಿಟ್ಟೆ ಅವ್ವ. ನಿನ್ಗೆ ಒಳ್ಳೆ ಮಗ್ನಾಗ್ಲಿಲ್ಲ, ನಿನ್ ಕಷ್ಟ ಸುಖ ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಕಣವ್ವ. ನೀನು ಅರ್ಥ ಮಾಡ್ಕೊಳ್ಳಿಲ್ಲ ನಾನು, ನೀನು ಅರ್ಥ ಮಾಡ್ಕೊಳ್ದೆ ನಾನು ನಿನಗೆ ಮೋಸ ಮಾಡ್ಬಿಟ್ಟಿದ್ದೆ ಕಣವ್ವ. ಯಾಕವ್ವ ನನ್ನ ಕಾಪಾಡಿದ್ರಿ ನೀವು? ಯಾಕೆ ಬಂದ್ರಿ ಹೇಳಿ ನೀವು?
ಕಾವೇರಿ, ಈಗ ನೀ ಬಾಯಿ ಮುಚ್ಕೊಂಡು ಏನಾಯ್ತು ಎತ್ತಾಯ್ತು ಅಂತ ಬಾಯಿ ಮುಚ್ಕೊಂಡು ಸರಿಯಾಗಿರೋದು ಹೇಳಿದ್ರೆ ಸರಿ ಆಯ್ತು. ಇಲ್ಲಾಂದ್ರೆ ಮಾತ್ರ ನೀನಾರಿರೋದೆಲ್ಲ ಕೆರೆಗೆ ನಾವೇ ಯಾರ್ಬಿಡ್ತೀವಿ. ಅಲ್ಲ ಕಣ್ ಕಾವೇರಿ, ನೀ ಚೆನ್ನಾಗಿರ್ಲಿ ಅಂತ ತಾನೇ ಒಂದು ಹುಡುಗರು ನೋಡ್ಬಿಟ್ಟು ಮನೆ ಎಲ್ಲ ನೋಡಕ್ ಶಾಸ್ತ್ರ ಎಲ್ಲ ಮಾಡಿದ್ದು. ನೀನು ಯಾಕೆ ಕಾವೇರಿ ಹಿಂಗೆ ಆಡ್ತಿದ್ದಿ ನೀನು? ಅಕ್ಕ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಕ್ಕ. ನಾನು ಯಾವ್ದ್ಯಾವ್ದೋ ದೊಡ್ಡ ಮುಂಡೆ ಥರ ಆಡ್ಕೊಬಿಟ್ಟೆ. ಯಾವ್ದ್ಯಾವ್ದೋ ಬುದ್ಧಿಲಿ ಸರಿಯಾಗಿ ಯೋಚನೆ ಮಾಡಿಲ್ಲ, ಏನೂ ಇಲ್ಲ. ಅಕ್ಕ, ನಾನು ಒಂದು ಹುಡುಗನ ಪ್ರೀತಿಸ್ತಿದ್ದೆ ಕನಕ. ಕಾವೇರಿ, ಏನು ಹೇಳ್ತಾ ಇದ್ದೀನಿ ನೀನು? ನಿನಗೆ ಗೊತ್ತಿಲ್ವಾ ಹೆಂಗಿರ್ಬೇಕು ನಾವು, ಏನು ಎತ್ತ ಅಂತವ? ಆಗ ಪ್ರೀತಿಸ್ಬಿಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟು ಕನಕ. ಅವನ್ನೇ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೆ. ಅವನೇ ಹೇಳಿದ್ದು, ನಿನ್ನ ಭಾರಿ ಪ್ರೀತಿಸ್ತಾನೆ, ರಾಣಿ ಹಂಗೆ ನೋಡ್ಕೊತೀನಿ ನಂಗೆ ನೋಡ್ಕೊತೀನಿ ಅಂತ. ನಾನುವೇ ಭಾರಿ ಪ್ರೀತಿಸ್ತಿದ್ದೆ ಕನಕ. ಈ ಮದುವೆ ಅದಕ್ಕೆ ನಂಗೆ ಇಷ್ಟ ಐತಿತ್ತಿಲ್ಲ, ಅವನ್ನೇ ಮದುವೆ ಆಗ್ಬೇಕು ಅನ್ಕೊಂಡಿದ್ನ. ಮದ್ವೆ ಆಗತ್ತಪ್ಪ, ಮನೆ ಬಿಟ್ಬಿಟ್ಟು ನಾವಿಬ್ರು ಮದುವೆ ಆಗ್ಬಿಟ್ಟು ಚೆನ್ನಾಗಿರೋದಂತ. ಅದಕ್ಕೆ ನಾನು ಅವ್ವ ಅಪ್ಪ ಎಲ್ಲ ಬೇಜಾರು ಮಾಡ್ಕೊತಾರೆ ಅಂದ್ರೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಇನ್ನೂ ಸ್ವಲ್ಪ ದಿವಸ ನಾವೇ ಹೋಗಿ ಒಪ್ಪಿಸೋಕೈತದೆ, ಈಗ ಮದುವೆ ಆಗ್ಬಿಡತ್ತ, ಇಲ್ಲಾಂದ್ರೆ ನಿನ್ನ ಬೇರೆ ಮದುವೆ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ಬಿಟ್ಟು ತಲೆ ಕೆಡಿಸ್ದೆ ಕನಕ. ನಾನು ಅವ್ನು ಹೇಳೋದೆಲ್ಲ ನಿಜ ಅಂದ್ಬಿಟ್ಟು ನಂಬಿಟ್ಟು ಪತ್ರದಲ್ಲಿ ಬಂದ್ಬಿಟ್ಟೆ. ಕಾದು ಕಾದು ಸಾಕಾಯ್ತು ಕನಕ, ಬರ್ನೂ ಇಲ್ಲ ಏನೂ ಇಲ್ಲ. ಯಾವ ಮಕ ಹೊತ್ಕೊಂಡು ನಾನು ಮನೆಗೆ ಬರೋಣಕ? ಅದಕ್ಕೆ ನಾನು ಸಾಯೋದನ್ಕ ನಿರ್ಧಾರ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಕನಕ. ನನಗೆ ಕ್ಷಮಿಸ್ಬಿಡಕ ಅವ್ವ, ನನಗೆ ಕ್ಷಮಿಸ್ಬಿಡವ, ತಪ್ಪಾಗೋಯ್ತು. ನಿನ್ನ ಮಕ ನೋಡಕ್ಕೂ ನಂಗೆ ಯೋಗ್ಯತೆ ಇಲ್ಲ ಕಣಮ್ಮ, ನೀನು ಭಾರಿ ಕಷ್ಟಪಟ್ಟಿದ್ದಿ, ನಿನಗೆ ಮೋಸ ಮಾಡ್ಬಿಟ್ಟಿದ್ದೆ ಕಣಮ್ಮ. ಅಕ್ಕ, ದಯವಿಟ್ಟು ಕ್ಷಮಿಸ್ಬಿಡಕ್ಕ. ನೀನು ಹೇಳ್ದೆ ಕನಕ, ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳ್ದೆ ಕನಕ. ಅವ್ವ, ತಪ್ಪಾಗೋಯ್ತು ಕಣವ. ಅವ್ವ, ನಿನ್ನ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಕಣವ, ತಪ್ಪಾಗೋಯ್ತು ಅವ್ವ. ನಾನು ಉಣ್ಣ ಮಾತು ನಂಬಾರ್ದಾಗಿತ್ತು. ಅಲ್ಲ ಕಣ್ ಕಾವೇರಿ, ಇಂಥ ಮೋಸಗಾರು ನಂಬಿಟ್ಟು ಬಂದಿದ್ಯಲ್ಲ, ನಿನ್ಗೇನು ಬುದ್ಧಿ ಇಲ್ವಾ ಕಾವೇರಿ? ಎಲ್ಲಿ ಸಿಕ್ತ, ಏನು ಎತ್ತ, ಏನು ಕಾವೇರಿ ಅವ್ನ ಕತೆ? ಅಕ್ಕ, ಅದೇ ನಾನು ಬಟ್ಟೆ ಒಳಗೆ ಹೋಯ್ತಿದ್ನಲ್ಲ, ಆಗ ಬಸ್ಸಲ್ಲಿ ಬರ್ತಿದ್ನಲ್ಲ, ಆಗ ಬಸ್ ಸ್ಟ್ಯಾಂಡ್ ಸಿಗ್ತಿದ್ದ ಕನಕ. ಆಗ್ಲಿಂದ ಪರಿಚಯ ನನಗೆ, ಎಲ್ಲನೂ ತಂದು ಕೊಡ್ತಿದ್ದ. ಅದು ಇದಾದ್ರೆ ನಾನು ಏನು ಇಸ್ಕೊತಿದ್ದಿಲ್ಲ ಕನಕ. ಚೆನ್ನಾಗಿ ನೋಡ್ಕೊತಿದ್ದ. ಅವನೊಂದು ಯಾವುದೋ ಪಕ್ಕ ದೂರಲ್ಲ, ಹೊಸ ದೂರ ಅಂತ ಅವ್ರ ಊರು ನನಗೆ ಗೊತ್ತಿಲ್ಲ ಕನಕ. ಅವ್ ಏನು ಎತ್ತ ಅಂತ ನನಗೆ ಅವ್ನ ಬಗ್ಗೆ ಅಷ್ಟು ಗೊತ್ತಿಲ್ಲ. ಅಲ್ಲ, ನಿನ್ಗೇನು ಬುದ್ಧಿ ಇದ್ದದ? ಏನು ಎತ್ತ ಅಂತ ಗೊತ್ತಿಲ್ಲ ಅನ್ಬಿಟ್ಟುವೆ ನೀನು ಅವ್ನು ನಿಂದ್ಬಿಟ್ಟೆ ಹೋಗಕ್ಕೆ ರೆಡಿ ಆಗಿದೆಯಲ್ಲ ನೀನು. ಒಂದ್ ಮದ್ವೆ ಮಾಡ್ಬೇಕಾರೆ ಎಲ್ಲಾನು ವಿಚಾರಿಸ್ತಾರೆ, ಎಲ್ಲಾನು ಮಾಡ್ತಾರೆ ಅಂತಂದ್ರಲ್ಲಿ ನೀನು ಹೆಂಗ್ ಕಾವೇರಿ ಹೋದೆ ನೀನು? ಅಲ್ಲ, ಒಂದ್ಸಲ ನನ್ನ ಜ್ಞಾಪಿಸ್ಕೊಂಡಿದ್ಯಾ ನೀನು? ಆಗಿಂದ ಸಾಕಿ ಬೆಳೆಸಿ ಅವ್ವ ಪುಡ ನೆನ್ಸ್ಕೊಂಡೆ ನೀನು. ಅದು ಯಾವನೋ ನೆನ್ನೆ ಮೊನ್ನೆ ಸಿಕ್ತನ್ ಜೊತೆಗೆ ಹೋಯ್ತೀನಿ ಅಂತಿದ್ರೆ ನಿನ್ಗೆ ಬುದ್ಧಿ ಇದ್ದದ? ಬೋದ್ರೆ ನಮ್ಮ ಅಕ್ಕ ಬೋಯ್ತಾಳಲ್ಲ ಅಂತಿದ್ದೆ ನೀನು. ಅದು ಹೆಂಗ್ ಹೊಂಟೋದೆ ನೀನು ಯಾವನ ಜೊತೆ ನೀನು? ಅಲ್ಲ, ಈಗಲೇ ಅವನು ಬರ್ದಿರೋದು ಸರಿ ಆಯ್ತು. ಆಮೇಲೆ ಏನಾದ್ರು ಮೋಸ ಗೀಸ ಮಾಡಿದ್ರೆ ಕರ್ಕೋಗ್ಬಿಟ್ಟು ಏನ್ ಕಾವೇರಿ ನಿನ್ ಕತೆ ಏನು ನಿನ್ಗೆ ಗೊತ್ತಾಯ್ಕಿಲ್ವ? ಈ ಕಾಲದಲ್ಲಿ ಏನು ನಂಬಕ್ಕಾಯ್ಕಿಲ್ಲ ಅಂತ ಎಷ್ಟು ಸಲ ಹೇಳ್ಬೇಕು ನಿಮ್ಗೆ ಎಲ್ಲನೂ? ಓ, ಇದೊಳ್ಳೆ ಚೆನ್ನಾಗತ್ತೆ. ಏನಾದ್ರು ಹೆಚ್ಚು ಕಡಿಮೆ ಮಾಡಿದ್ರೆ ಏನ್ ಕಾವೇರಿ ನಿಂದು? ನೀನೇನಾದ್ರು ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಏನ್ ಕತೆ? ಏನ್ ಗೊತ್ತಾಯ್ಕಿಲ್ವ ನಿನ್ಗೆ ಚೂರರುವೆ? ಅದು ಹೆಂಗ್ ನಂಬಿಟ್ಟೋದೆ? ಅಲ್ಲಿ ಈಗಲೇ ಗೊತ್ತಾಯ್ಕಿಲ್ವ ಅವ್ನ ಬುದ್ಧಿ?
ಇವತ್ತು ಒಂದಿನದೇ ಗೊತ್ತಾಗದೆ ಅವ್ನ ಬುದ್ಧಿ ಅಂತದ್ರಲ್ಲಿ ನೀನು ಅಲ್ಲ ಕರ್ಕಬರಿ, ನಿಂಗೆ ತಲೆಯಲ್ಲಿ ಸಗಣಿ ತುಂಬಿದ ಬುದ್ಧಿ ಇದ್ದದ ನಿನ್ಗೆ? ಏನ್ ಗೊತ್ತಾಗಿಲ್ವಾ ನಿನ್ಗೆ? ನಾನೆಲ್ಲ ಜಾಣೆ ಕಾವೇರಿ ಅನ್ಕೊಂಡ್ರೆ ಯಾವನೋ ಮೋಸ್ಕಾರನ ನಂಬ್ಕೊಂಡು ಬಂದಿದ್ದೀರ ಇಲ್ಲಿ ಗಂಟವ. ನಾವಿಲ್ಲ ಅಂದಿದ್ರೆ ಈಗ ಹೆಣ್ಮಗ್ ಬಿದ್ದಿರುವಲ್ಲ ನೀನು, ಅನಾಥ ಹೆಣ್ಮಗಿ ಅದು ಯಾವ ಹಣೆ ಬರ ಅಂತಾರೋ ನಿನ್ಗೆ? ಅಚ್ಚುಕಟ್ಟಾಗಿದ್ದಿ, ನೋಡಕ್ ಚೆನ್ನಾಗಿದ್ದಿ, ಒಳ್ಳೆ ವಯಸ್ಸದ, ಅಚ್ಚುಕಟ್ಟಾಗಿ ಹೋಗಿ ಮದುವೆ ಆಗ್ಬಿಟ್ಟು ಜೀವನ ಮಾಡೋದ್ ಕಂಡಿನಿ. ಅದು ಬಿಟ್ಬಿಟ್ಟು ಅದು ಯಾವನ ನಂಬ್ಕೊಂಡು ನಿಂಗೆ ಬುದ್ಧಿ ಇಲ್ಲ ತಕೋ. ನಾನೆಲ್ಲ ನಿನ್ನ ಬುದ್ಧಿವಂತೆ ಅನ್ಕೊಂಡಿದ್ದೆ, ಅಚ್ಚುಕಟ್ಟಾಗಿ ಓದವಳೆ ಮಾಡಾಳೆ ಬುದ್ಧಿವಂತೆ ಅಂತ. ನಿನ್ನ ಬುದ್ಧಿ ಇಲ್ಲ ನಿಜವಾಗ್ಲೂ. ಒಂದ್ಸಲಾರುವೆ ನಮ್ಮ ಬಗ್ಗೆ ಯೋಚನೆ ಮಾಡಿದ್ರೆ ನಿನ್ಗೆ ಇದೆಲ್ಲ ಮಾಡ್ಕೊತಿದ್ದಿಲ್ಲ ನೀನು. ನಮ್ಮ ಬಗ್ಗೆ ಯೋಚನೆ ಮಾಡಿಲ್ಲ ತಕೋ ನೀನು. ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ, ನಂದು ತಪ್ಪಾಗೋಯ್ತು. ಹಿಂಗ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ಕಣಕ್ಕ. ಏನ್ ಕಾವೇರಿ ನಿಂದು? ಕೂಲಿ ಮಾಡಿದ್ರು ರಾಣಿ ಹಂಗ್ ಸಾಕಿದ್ನಲ್ಲವ ನಿನ್ನ, ಎದಕ್ಕೆ ಹಿಂಗ್ ಮಾಡ್ಕೊಳಕ್ ಹೋಗಿದ್ದೆ ನೀನು? ಅವ್ವ, ನಿಂತಕ್ ಸಮಯ ಕೇಳಕ್ಕೂ ಯೋಗ್ಯತೆ ಇಲ್ಲ ಕಣವ ನನ್ಗೆ. ಅದು ಯಾವಂದ ಬಣ್ಣ ಬಣ್ಣದ ಮಾತು ಕೇಳ್ಬಿಟ್ಟು ಮೋಸ ಹೋಗ್ಬಿಟ್ಟೆ ನಾನು. ನೋಡಿ, ನಮ್ಮವ್ವ ಆಗಿದ್ದವ ಕೂಲಿ ಕಂಬಳ ಎಲ್ಲ ಮಾಡ್ಸ ಹಾಕಿದ್ಲು. ನಾನು ಅದೇನು ನೆನ್ಸ್ಕೊಳ್ದೆ ನನಗೆ ಬಣ್ಣ ಬಣ್ಣದ ಮಾತಾಡಿದ್ವಿ, ನಾನು ಮೋಸ ಹೋಗ್ಬಿಟ್ಟು ಅವನ ಜೊತೆ ಹೋಗಕ್ಕೆ ರೆಡಿ ಆಗಿದ್ದೆ. ಈಗ ಮೋಸ ಮಾಡೋನು ಆಮೇಲೆ ಕರ್ಕೋಗ್ಬಿಟ್ಟು ಮೋಸ ಗೀಸ ಮಾಡಿದ್ರಿ ನಾನು ಏನು ಮಾಡ್ಬೇಕಾಯ್ತು? ನೀವು ಅಷ್ಟೇ ಪ್ರೀತಿ ಪ್ರೇಮ ಅದು ಇದು ಅನ್ಕೊಂಡು ಸುಮ್ಮನೆ ಮೋಸ ಹೋಗಕ್ಕೆ ಹೋಗ್ಬೇಡಿ, ನನ್ನಂಗೆ ಆಗಕ್ಕೆ ಹೋಗ್ಬೇಡಿ. ಸುಮ್ಮನೆ ಜೀವ ಕಳ್ಕೊಬಿಡ್ತಿದ್ದೀರಿ ಅಷ್ಟೇ. ನಾನೇನೋ ಜೀವ ಕಳ್ಕೊಳಕ್ಕೆ ಹೋಗಿದ್ದೆ, ನಮ್ಮ ಅವ್ವರು ನಮ್ಮ ಅಂಕಲು ಬಂದು ಹೆಂಗೋ ಕಾಪಾಡಿದ್ರು. ಇಲ್ಲ ಅಂದಿದ್ರೆ ನಾನು ಬೇಗ ಜೀವ ಕಳ್ಕೊಂಡು ಸುಮ್ಮನೆ ಅನ್ಯಾಯ ಆಗ್ಬಿಡ್ತಿದ್ದೆ. ಇತ್ತಾಗಿ ನಮ್ಮ ಅವ್ವ ಅಪ್ಪನಿಗೂ ಒಳ್ಳೆ ಮಗ್ಳಾಗ್ನಿಲ್ಲ, ನನ್ನ ಜೀವನನೂ ಸರಿ ಮಾಡ್ಕೊಂಡಿಲ್ಲ ಸುಮ್ಮನೆ.